ಬಂದಿರಿ ವಿಮಾನ ಇಳಿದ್ವಿ ನಾವು. Welcome to come sir. ಹೆಂಗೆ ಬರ್ತದ?
ಹಾಯ್ ಸ್ನೇಹಿತರ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳಕತ್ತೀನಿ. ಇವತ್ತು ನಾವು ಬೆಂಗಳೂರೊಳಗೆ ಬೆಳಗ್ಗೆಯಿಂದ ಲಾಗು ಶುರು ಮಾಡಕತ್ತೀನಿ. ಈ ಕಡೆ ಬಾಪಿ ಎಲ್ಲ ಇದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿವಿ. ಇನ್ನು ತಲೆ ಅದನ್ನೆಲ್ಲ ಬಾಚ್ಕೋಬೇಕು, ರೆಡಿ ಆಗಬೇಕು. ಡ್ರೆಸ್ ಒಂದು ಹಾಕ್ಕೊಂಡೀನಿ.
ಮಮ್ಮಿ ಮಮ್ಮಿ, ಇವತ್ತು ಬೆಂಗಳೂರಿನಾಗ ಏರೋಪ್ಲೇನ್ ಹೊಂತೀವಿ.
ಓಪಜ್ಜಿ. ಹ್ಞೂ ಬೆಂಗಳೂರಿಂದ ಏರೋಪ್ಲೇನ್ ಹೊಂಟೀವ್ರಿ ನಾವು. ಶೇಕ್ ಮಾಡ್ತೀನಿ ಹಂಗೆ ಯಾಕೆ ಹೋಗಿ. ನಾ ಇಲ್ಲಿ ಕಾ ಇದು ಕಾಟ್ ಮೇಲೆ ಇಟ್ಟೀನಿ ಅದನ್ನ. ಈಗ ಇದಕ್ಕೇನಾಗೈತೆ ಅಂದ್ರೆ ಕತ್ಲ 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 ಬರ್ತಾ. ಈಗ ಈಗ ನೋಡ್ರಿ, ಕತ್ಲ ಐತಿ, ಈಗ ಬೆಳಕು ಬಂತು. ಈ ಡ್ರ ಇದು ಸಲ್ಲ ಬಜ್ಜಿ ಇದಕ್ಕೆ. ಹಾಂ, ಈ ಡ್ರೆಸ್ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾ ಈಗ ಇದನ್ನ ಹಾಕೊಂಡು ಹೊಂಟೀನಿ. ಈ ಥರ ಐತಿ, ಇರಲಿ ಅಂತೇಳಿ ತೊಗೊಂಡಿದ್ದು. ನಂಗೆ ಪ್ಯಾಂಟ್ ಶರ್ಟು ಎಲ್ಲ ಸೂಟ್ ಆಗೋದಿಲ್ಲ, ನಂಗೆ ಇಷ್ಟ ಆಗೋದಿಲ್ಲ. ಈ ಥರ ಆದ್ರೆ ಒಂಥರ ಏನೋ ಸ್ಕರ್ಟ್ ಟೈಪ್ ಐತೆ ಅಂತೇಳಿ ತೊಗೊಂಡೆ. ಯಾವಾಗಿಂದ ನಂಗೆ ಸ್ಕರ್ಟು ಮಿಡಿ ಭಾಳ ಸಣ್ಣಕ್ಕಿದ್ದಂಗೆ ಜಾಸ್ತಿ ಉಟ್ಟೀನಿ. ಸೊ ನಂಗಾಗಿ ಹಂಗಾಗಿ ಅದ್ರ ಅಭ್ಯಾಸ ಐತಿ ಉಡೋದು. ಹಂಗಾಗಿ ಇದನ್ನು ತೊಗೊಂಡೆ. ಭಾಳ ವರ್ಷಗಳ ನಂತರ ಈ ಥರ ಒಂದು ಡ್ರೆಸ್ ಹಾಕ್ಕೊಂಡೀನಿ. ಸ್ಕರ್ಟ್ ಅಂತಲೇ ಹೇಳ್ಬೋದು ಇದಕ್ಕೆ. ನೀವು ಏನಂತೀರ ನೋಡ್ರಿ, ನಾನು ಅಂತೂ ಸ್ಕರ್ಟ್ ಅಂದ್ಕೊಂಡೀನಿ. ಏನಕ್ಕಂತ ನಮ್ಮ ಕೂಸು ರೆಡಿ ಆಗೈತೆ ರೀ, ಅದಕ್ಕೆ ರೆಡಿ ಮಾಡ್ಸೀವಿ. ಬೆಳಿಗ್ಗೆನೇ ಜಳಕ ಮಾಡ್ಸೀನಿ ನೋಡ್ರಿ ನಾನು ಇಬ್ರಿಗೂ. ಯಜಮಾನ್ರಿಗೆ ಜಳಕಕ್ಕೆ ಹೋಗ್ಯಾರ. ಬರ್ರಿ, ಇವತ್ತಿನ ಲಾಗ್ ಒಂದು ಫಸ್ಟ್ ಟೈಮ್ ನಮ್ಮದು ನಾವು ವಿಮಾನದಾಗ ಹೊಂಟಿರೋದು. ಯಾವ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಸುಮ್ಮನೆ ಇರೋಪ್ಪಾಜಿ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ನಾನು ಪಟ ಪಟ ರೆಡಿ ಆಗಿನಿ, ರೆಡಿಯಾಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಯಜಮಾನ್ರು ಬಂದಮೇಲೆ. ಸ್ನೇಹಿತರೆ, ಈಗ ನೋಡ್ರಿ ರೆಡಿ ಆದ್ವಿ, ಹೊಂಟ್ವಿ.
ಮಮ್ಮಿ, ಕಾರ್ ಬಂದೈತಿ.
ಹ್ಞೂ
ಹಾಂ ಸರಿ, ಈಗ ರೂಮ್ ಚೆಕ್ಔಟ್ ಮಾಡಕತ್ತೀವಿ, ಟೈಮ್ ಆಯ್ತು. ನಾನು ಹೆಂಗೆ ಕಾಣತ್ತೀನಿ ಕಮೆಂಟ್ ಮಾಡಿ. ಹಾಂ ಓಕೆ, ಇದು ನಿಮ್ಗೆ ಹೆಂಗೆ ಅನ್ಸಕತ್ತೈತಿ?
ಹ್ಞೂ ಮಸ್ತ್ ಕಾಣತ್ತೆ.
ಏನೋ ಆಡ್ ಅನ್ಸಕತ್ತಿಲ್ಲ, ಓವರ್ ಯಾವುದು ಮಾಡಿಲ್ಲಲ್ಲ.
ಹ್ಞೂ ಯಾವುದೂ ಇಲ್ಲ.
ಹೋದ ಸರಿ ಬೈದಿದ್ರು ಲಿಪ್ಸ್ಟಿಕ್ ಜಾಸ್ತಿ ಹಾಕಿದ್ವಿ, ಈಗ ಸರಿ ಹಾಕೊಂಡಿಲ್ಲ, ಲೈಟಾಗಿ ಹಾಕೊಂಡಿನಿ.
ಹ್ಞೂ
ಕಾಣ್ತ ಕಾಣ್ದಂಗೆ ಕುಂಕುಮ ಐತಿ, ಕರಿಮಣಿನ ಐತಿ. ಶಾರ್ಟ್ ತಾಳಿ ಹಾಕೊಂಡಿದ್ದಕ್ಕೂ ಬೈದಿದ್ರು, ಯಾಕೆ ಕರಿಮಣಿ ಹೋದ್ರೊಳಗೆ ಕಳಿಸ್ತಿದ್ರ ನಿನ್ನ ಅಂತೇಳಿ ಸೂರತಿಗೆ ಬಂದಾಗ.
ಹ್ಞೂ
ಆಗ ಕರಿಮಣಿನ ಹಾಕೊಂಬಂದಿನಿ ನಾನು ಈ ತಾಳಿ.
ಹ್ಞೂ
ಆಯಿತು, ಈ ಥರ ಆಗೈತೆ ನೋಡಿ. ನಾವು ಫಸ್ಟ್ ಟೈಮ್ ಫ್ಲೈಟಿಗೆ ಹೊಂಟೀನಿ ಅಂತೇಳಿ ಈ ಥರ ಒಂದು ಡ್ರೆಸ್ ತೊಗೊಂಡಿದ್ದೆ, ಹಾಕೊಂಡಿನಿ. ಬಡ ಬಡ ಬರ್ರಿ, ರೆಡಿ.
ನಡ್ ಟೈಮ್ ಐತಿ,
ಚಪ್ಪಲ್ ಹಾಕೋರಿ, ಚಪ್ಪಲ್ ಚಪ್ಪಲ್ ಹಾಕೋರಿ.
ಕಾರು ಬಂದೈತ.
ಹ್ಞೂ
ನಡ್ರಿ ಹೋಗು.
ಜಾಗ ಇಬ್ರಿಗೆ ಇಲ್ಲ ಒಳಗಿಡ್ರಿ.
ಕಾರ್ ಬಂತ್ರಿ, ಹತ್ಕೊಂಡು ಹೊಂಟಿ ನೋಡ್ರಿ. ಈಗ ಗಡ್ಬಿಡಿ ಗಡ್ಬಿಡಿ ಆತ್ರಿ, ಟೈಮ್ is over.
ಕೊಡ್ರಿ. ಏನು ಏನು ಕ್ಯಾಬ್ನಾಗ ಹೊಂಟೀವ್ರಿ. ಎಲ್ಲಿಗೆ ಹೊಂಟೀವಿ ನಾವೀಗ? ಹೆಬ್ಬಾಳ
ಹ್ಞೂ ಹೆಬ್ಬಾಳ ಬಸ್ ಸ್ಟಾಪ್ಗೆ ಹೊಂಟೀವಿ ರೀ. ಅಲ್ಲಿ ಒಬ್ಬ ನಮ್ಮ ಮನೆಯ ಬರತನ್ರಿ, ಪಿಕಪ್
ಹೆಬ್ಬಾಳ ಬಸ್ ಸ್ಟ್ಯಾಂಡ್ ಹೊಂಟೀವ್ರಿ.
ನಮ್ ತೋರ್ಸ್.
ಮಾಡೋಕ್ಕಲ್ಲ ನಮ್ಮ ಜೊತೆಗೆ. ತೋರಿಸ್ತೀನಿ ಬನ್ನಿ ಮತ್ತೆ.
Turn left after Sri Veeranjaneya Swamy Temple towards Subedar Chatram
ಅಲ್ಲಿಂದ ನಾವು ಏರ್ಪೋರ್ಟಿಗೆ ಹೋಗ್ಬೇಕು ರೀ.
ಏನದು ಗೊತ್ತಿರಿ, ಗಡ್ಬಡಿಲ್ಲೇ ನಾವು ರೂಮ್ ಚೆಕ್ಔಟ್ ಮಾಡಾಕತ್ತೀವಿ.
Road, then continue on to Subedar Chatram Road.
ಅವ್ರ Room owner ಇಲ್ಲಪ್ಪ, ಅದೆಂಥ ರೂಮ್ ಏನೋ ಗೊತ್ತಿಲ್ಲ.
ಹ್ಞೂ
ಬರೋ ಹೊತ್ನಾಗ ಬಾಜು ಒಂದು ಗ್ಯಾರೇಜ್ ಇತ್ತು, ಅವ್ರು ಹೇಳಿ ಚಾವಿ ಅಲ್ಲೇ ಚಾವಿನ ಕೊಡಲಿ, ಅಲ್ಲೇ ಖಾಲಿ ಮಾಡಿ ಅಂತ ಹೇಳಿ ಬಂದ್ವಿ.
Continue on to Subedar Chatram Road, then turn left onto C V Raman Road.
ಯಾಕಂದ್ರೆ ಅಮೌಂಟ್ ಕೊಟ್ಟಿದ್ದೆ ಐತ್ರಿ, ಪುಣ್ಯ ಅಡ್ವಾನ್ಸ್ ಕೊಟ್ಟಿದ್ರೆ ಮತ್ತು ಅವ್ರಿಗೋಸ್ಕರ ಕಾಯ್ಬೇಕಾಗಿತ್ತು ನಾವು.
ಡಾಕ್ಯುಮೆಂಟ್ಸ್ ಏನು ಹೊರ್ಕೊಟ್ರಿಲ್ಲ ಅದು.
ಸ್ಕ್ಯಾನ್ ಮಾಡಿದ್ರು ಅಷ್ಟು.
ಹಾಂ, ಹಿಂಗಾತ್ರಿ.
ಹಿಂಗಾತ್ರಿ,
ಅಲ್ಲೊಂದು ಐದು ಹತ್ತು ನಿಮಿಷ ವೇಸ್ಟ್ ಆಯ್ತು ನಮ್ದು, ಇಲ್ಲಾಂದ್ರೆ ಬೇಗ ಹೋಗ್ತಿದ್ವಿ.
ಲೇಟ್ ಆಯ್ತು.
ನಮ್ಗೆ ವೇಟ್ ಮಾಡೋರು ವೇಟ್ ಮಾಡತ್ತಾರೆ ಪಾಪ ಅಲ್ಲಿ ಬಂದು.
ನಮ್ಮ ತನ್ನ
ನಮ್ಮ ತಮ್ಮ
ಮನು ನೋಡಿ ತೋರ್, ಇವ್ರು ನೋಡಿ ಮುಂದೆ ಕುಂತಾರ ಡ್ರೈವರ್ ಜೊತೆ,
ತನ್ನ ಮನೆ ಇಬ್ಬರು
ಅವರೇ ಗಾಡಿ ಹೊಡ್ಯಾಕತ್ತಾರೆ. ಫುಲ್ ಖುಷಿ ಆಗ್ಬಿಟ್ಟಿತ್ತು ಬೆಂಗಳೂರು ನೋಡ್ಕೊಂತ ಮುಂದಿಬ್ರು.
ಆ ನಾನ್ ಗಾಡಿ ಹೊಡಾಕ್ ಕುಂತಿಲ್ಲ.
ಹಾಂ ಅಮ್ಮನ ಮತ್ತೆ
ತನು ಎದ್ನ ಒಳ್ಳೆ ಕಡೆ.
ಮಮ್ಮಿ ಎ ಸಿ ಆನ್ ಮಾಡೈತ್ ಕಾರ್ನಾಗ.
ಹಾಂ
ಹಾಂ ಹಾಯ್. ನಾವು ಹಿಂದೆ ಕುಂತಿರೋ ಲಗೇಜ್ ಹಾಕೊಂಡು ಲಗೇಜ್ ತಿಂದು ಕ್ಯಾಬಿನ ಹಾಕಲಿಲ್ಲ.
ಹ್ಞೂ ಗಡಿಬಿಡಿ ಗಡಿಬಿಡಿ.
ಹಾಗೆ ದೂರ ಇಲ್ಲ, ಎರಡೇ ಎರಡೇ ಕಿಲೋಮೀಟ್ರ್ ಅಂದ್ರೆ ಹಾಫ್ ಆನ್ ಅವರ್ ಆದಂಗೆ ಆಗತ್ತೆ ಇಲ್ಲಿ.
ಹೌದಲ್ಲ, ಇವು ಟ್ರಾಫಿಕ್ ಅಂದ್ರೆ.
ನಮ್ಮೂರಾಗ ಎರಡು ಕಿಲೋಮೀಟ್ರ್ ಅಂದ್ರೆ ಇಲ್ಲಿ ಎರಡು ನಿಮಿಷ ಅಂತೀವಿ, ಎರಡು ಕಿಲೋಮೀಟ್ರ್ ಅಂತಂದ್ರೂ ಒಂದು ಇಪ್ಪತ್ತು ನಿಮಿಷ.
ಹಾಂ, ಹತ್ತು ನಿಮಿಷ, ಹತ್ತು ನಿಮಿಷ, ಇಪ್ಪತ್ತು ನಿಮಿಷನಾ?
ಹಾಂ ಇಪ್ಪತ್ತು ನಿಮಿಷ, ಇಪ್ಪತ್ತು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಆಗುತ್ತೆ. ನೋ ಟ್ರಾಫಿಕ್.
ಮತ್ತು ರೂಟ್ ಜಗ್ಗ ಅದಕ್ಕೆ ಡಬಲ್ ಇರ್ತಾರೆ ಅಲ್ಲ, ಲಕ್ಷಕ್ಕೆ ಇಲ್ಲಿ ಆದ್ರೆ ಎರಡು ಪಟ್ಟಿರುತ್ತೆ, ಒಂದು ಪಟ್ಟಲ್ಲ.
ಹ್ಞೂ ಹೌದು, ಹಾಗೆ
ಸಿಗ್ನಲ್
ನೋಡ್ಬೇಕ್ರಿ Airport.
ನನಗೆ ನಮ್ಮ ಹೀರೋಯಿನ್ ಹಿಂಗೆ ಹೇಳ್ರಿ.
ಹಾಂ ಹೇಳ, ಏನಾಗ ಹೇಳ.
ಅಲ್ಲೇ ಹೇಳ್ತೀನಿ ರೀ, ಏರೋಪ್ಲೇನ್ನಾಗ ಇಲ್ಲಿ ಬೇಡ. ಹೋಗುದಾ?
ಮಮ್ಮಿ ಸಿಗ್ನಲ್.
ಹ್ಞೂ
ಏನಿದು ಶ್ರೀ ಸರ್ಕಲ್ ಮಾರುತಿ ದೇವಸ್ಥಾನ ಅಂತ, ಮಾರಮ್ಮ ಸಾರಿ, ಸರ್ಕಲ್ ಮಾರಮ್ಮ ದೇವಸ್ಥಾನ ಅಂತ ನೋಡ್ರಿ.
ಮಾರಮ್ಮ, ಮಾರುತಿ ಅಲ್ಲ, ಮಾರಮ್ಮ ದೇವಸ್ಥಾನ, ಮಹೇಶ್ವರಿ ದೇವಸ್ಥಾನ ಅಂತಾನೆ.
ಮೊನ್ನೆ ಮೊನ್ನೆ ಜಾತ್ರೆದಂಗೆ ಹತ್ತಿರ್ದು ಏನಾಯ್ತು, ಮೇ ಇಪ್ಪತ್ತಕ್ಕೆ ಐತಂತ ಸರ್ಕಲ್ ಮಾರಮ್ಮ ದೇವಸ್ಥಾನ.
ಹ್ಞೂ
ಟ್ರಾಫಿಕೋ ಟ್ರಾಫಿಕ್ಕು ಇದಕ್ಕಿಂತ ಮುಂಬೈ ಜಾಸ್ತಿ, ಮುಂಬೈಲಿ ಟ್ರಾಫಿಕ್ ಜಾಸ್ತಿ.
ಯಪ್ಪ ಜಗ್ಗು ಆ ಸ್ಟೇಷನ್ ನೋಡು
ಆದರೆ ಬಸ್ಸಿಂದ ರೇಟ್ ಚೀಪ್ ಆ್ಯಂಡ್ ಬೆಸ್ಟ್ ಐತಲ್ಲ, ಏಳು ರೂಪಾಯಿ ಎಂಟು ರೂಪಾಯಿ ಅಷ್ಟೇ ಇರ್ತೈತಿ.
ಅಲ್ಲೆಲ್ಲ ಏಳು ಎಂಟು ರೂಪಾಯಿ, ಭಾಳ ಕಡಿಮೆ ಇಲ್ಲ.
ಹಾಂ ನಿಯರ್ ಬೈ.
ಜನಸಂಖ್ಯೆ ಜಾಸ್ತಿ, ವಿಸ್ತೀರ್ಣ ಕಡಿಮೆ ಅಲ್ಲ ಮುಂಬೈ.
ಹ್ಞೂ
ಸೂರತ್ ಹೆಂಗಿತ್ತು? ಸೂರತ್ ಕ್ಲೀನ್ ಸಿಟಿ
ಸುರತ್ ಅದೇ ಅದೇನು ರಾಜಧಾನಿ ರಾಜಧಾನಿ ಅಂತೂ ಅಲ್ಲ,
ಅಲ್ಲ, ಇದದು ವಾಣಿಜ್ಯ ಸಿಟಿ ಅಂತಾರೆ ಅದಕ್ಕೆ, ನಗರಿ ಅಂತ.
ವಾಣಿಜ್ಯ ನಗರಿ. ಹ್ಞೂ
ಆ ಕ್ಲೀನ್ ಇತ್ತು ಅದು ಭಾಳ.
ಹಾಂ
ಎಲ್ಲೂ ನೋಡಿದ್ರೆ ಇಲ್ಲ ರೋಡ್ ಸೈಡ್ ಒಂಥರ ಕಸ ಇದ್ದಿತ್ತು, ಭಾಳ ಕ್ಲೀನ್ ಇತ್ತು.
ಹ್ಞೂ
ನಾವು ಇದಕ್ಕೆ ಹೋಗಿದ್ವಲ್ಲ.
ಒಂದು ಯಾವುದೋ ಒಂದು ಕೆರೆ ಬಂದ್ರಪ್ಪ ಬೆಂಗಳೂರಾಗ, ಚಂದ ಕ್ಲೀನ್ ಐತಪ್ಪ. ಆಗ ಯಾವ ಕೆರೆ ಅಂತ ಗೊತ್ತಿಲ್ಲ ರೀ ಇದು.
ಹ್ಞೂ ದೋಣಿದೆಲ್ಲ ಹತ್ರ.
ಹ್ಞೂ ಅದ್ರಾಗ ಡೋಣಿ ಐತಿ. ಅದು ಊರೊಳಗೆ ಎಷ್ಟು ಕ್ಲೀನ್ ಕೆರೆ ಅಂದ್ರೆ ಇದು ಅನ್ಸುತ್ತೆ. ನೀರು ಸ್ವಚ್ಛ ಅದಾವ, ಯಾಕಂದ್ರೆ ಬರೀ ಗಟರ್ ನೀರು ಇರ್ತೈತೆ ಬೆಂಗಳೂರು.
In four hundred meters, turn left onto thirteenth Cross Road.
ಆರಾಮಂದ್ರಿ ಅಯ್ಯ? ಅಲ್ಲ ಹ್ಞೂ ನಮ್ಮ ಮಳ್ಯಾಕ ಹಾಕೋದು ನಿಂತಿದ್ರಿ ಮುಂಜಾನೆ ಬಂದು.
ತಗೋದಾನ್ ಬಿಡು. ಹೆಬ್ಬಾಳ್ ನೋಡ್ರಿ, ಹೆಬ್ಬಾಳ್ ಬ್ರಿಡ್ಜ್ ಹತ್ರ ಅದೇವೆ. ನಮ್ಮ ಮಳೆ ಎಲ್ಲಿ ಕರ್ಕೊಂಡು ಹೋಗೋಣ ಏರ್ಪೋರ್ಟಿಗೆ ಏರ್ಪೋರ್ಟಿಗೆ ಹರ್ಕೊಂಡ್ ಹೋಗೋಣ ಏನು ಹೆಲಿಪ್ಯಾಡ್ ಬುಕ್ ಮಾಡಿ
ಹರ್ಕೊಂಡ್ ಹೋಗೋಣ ನಡಿ ಮಾಮ.
ಹ್ಞೂ ಬಂದು ಬಾತತ್ತ.
ಯಾವ ಟರ್ಮಿನಲ್ ಯಾವ್ದು ನಿಮ್ದು?
ಹಾಂ ಟರ್ಮಿನಲ್ ಗೊತ್ತ ಅದು ಈಗ ಭಾಳ ಬಸ್ ಹಾಗೂ ಬೆಂಗ್ಳೂರು ಜೀವನ ಚಲೋನ, ನಮ್ಮ ಬೆಳಗಾವಿ ಜೀವನ ಚಲೋ?
ಟರ್ಮಿನಲ್ ಯಾವ್ದು? ಟರ್ಮಿನಲ್ ಒನ್, ಟರ್ಮಿನಲ್ ಟೂನ ಯಾವ್ದು? ನಮ್ಮ ಬೆಳಗಾವಿ ಜೀವನ.
ಹೌದಾ? ಮತ್ತೆ ಇಲ್ಲಿ ನೌಕರಿ ಐತಪ್ಪ, ಆರಾಮ್ ಸೆಂಟ್ರಲ್ ಗೌರ್ಮೆಂಟ್ ನೌಕರಿ ಐತಿ.
ಅಯ್ಯಪ್ಪ, ನೌಕರಿ ಬೇಡಪ್ಪ, ನಮ್ ಟ್ರಾನ್ಸ್ಫರ್ ಸಿಕ್ಕರೆ ಸಾಕು.
ಬೇಡ? ಹೌದಾ? ಟ್ರಾನ್ಸ್ಫರ್ ತಗೋತಿ ಅಂದಂಗ ಹಂಗಂದ್ರೆ ಮುಂದಿನ ತಿಂಗಳು ಪಕ್ಕ.
ಮುಂದಿನ ತಿಂಗಳು
ಎಷ್ಟು ವರ್ಷದ ಮಾಡಾಕತ್ತೆ?
ಮೂರು ವರ್ಷ.
ಮೂರು ವರ್ಷಕ್ಕೆ ಸಾಕತ್ತೆ. ನಮ್ಗೆ ಅಲ್ಲಿದ್ದವ್ರಿಗೆ ಬೆಂಗ್ಳೂರು ಹೋಗ್ಬೇಕನ್ನ ಆಸೆ ಇರ್ತೈತಿ.
ಯಪ್ಪ, ಬೆಂಗಳೂರು ಟ್ರಾಫಿಕ್ ನೋಡಿ, ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಜನ ಸಾಕಾಗ್ತದ.
ಹಾಂ, ಮುಂಜಾನೆ ಸಂಜೆ ಹೇಳೋದು
ಹೇಳೋದು ಬೆಳಿಗ್ಗೆ ಹೋಗೋದು, ಸಾಯಂಕಾಲ ಮತ್ತೆ ಟ್ರಾಫಿಕ್ ಸಿಗೋದು, ಬೆಳಗ್ಗೆ ಟ್ರಾಫಿಕ್ ಸಿಗೋದು, ಸಾಕು.
ಬೆಂಗ್ಳೂರು ಸುತ್ತಾಡಕತ್ತ ಚಲೋ.
ಸುತ್ತಾಡ್ಬೇಕಾದ್ರೆ ಟ್ರಾಫಿಕ್ ಇರಬಾರ್ದು.
ಹಾಂ,
ಸುತ್ತಾಡಕ್ ಭಾರಿ ಅದ, ವೆದರ್ ಚಲೋ ಅದ, ಎಲ್ಲ ಚಲೋ ಅದ, but traffic main point disappoint.
ಮುಂಜಾನೆ ಬೇಗ ಹೋದ್ರೆ
ಬೆಳಿಗ್ಗೆ ಟ್ರಾಫಿಕ್ ಇರೋದಿಲ್ಲ, ಬೆಳಿಗ್ಗೆ ಒಂಬತ್ತರಿಂದ ಟ್ರಾಫಿಕ್ ಜಾಸ್ತಿ ಆಗತ್ತೆ, ಮಧ್ಯಾಹ್ನ ಅಷ್ಟು ಕಡಿಮೆ ಇರ್ತದೆ, ಮತ್ತೆ ಸಾಯಂಕಾಲ ಮೂರರಿಂದ ಮತ್ತೆ ಟ್ರಾಫಿಕ್ ಜಾಸ್ತಿ ಆಗುತ್ತೆ.
ಮಳೆಗೆ ಆದಂತ ಮುಗಿದ ಹೋತಾನೆ, ಮಳೆಗಳು ಜೋರದ
ಮಳೆಗಾಲದಾಗ ಅಂತ ಬೆಂಗಳೂರು ರೋಡ್ಗಳು ಇಷ್ಟಿಷ್ಟು ಮುಗುಳಿ ಮುಳುಗಿರ್ತಾವ ಮೊಣಕಾಲ್ ತಗ.
ಮುಳುಗಿರ್ತಾವ ಮತ್ತೆ ತಕ
ಕಷ್ಟ ಅದ ಬೆಂಗಳೂರು ಲೈಫ್.
ಕಷ್ಟನ ಅದ. ಮತ್ತೆ ಕಷ್ಟ ಕಷ್ಟ ಅಂತೀರಪ್ಪ ಅವನು. ನಮ್ಗೆ ಬುಕ್ ಮಾಡಕ್ಕೆ ಟ್ರೈನ್ ಟಿಕೆಟ್ ಸಿಗಾಕತ್ತಿಲ್ಲ, ಅಷ್ಟು ಪಾಪ್ಯುಲೇಷನ್
ಹೌದು, ಎಷ್ಟು ಕೋಟಿ ಜನ ಅದಾರ ಇಲ್ಲಿ, ಎರಡು ಎರಡು ದೀಡ್ ಕೋಟಿ ಇದಾರ I think.
ದೀಡ್ ಕೋಟಿ ಇರ್ಬೇಕು
ಹಾ
ನೋಡ್ರಿ. ನಿಮ್ಗೂ ಯಾವ್ದು ಇಷ್ಟ ಅಂತ ಕಮೆಂಟ್ ಮಾಡ್ರಿ. ನಮ್ಮ ಹಳೆ ಸಂಬಂಧ ನೋಡ್ರಿ, ಅವನು ಪಾಪ ರಿಟರ್ನ್ ಮಾಡಿ ಬಂದಾನ ನೋಡ. ಹಂಗೆ ಬೆಂಗಳೂರು ಜನ ಸಾಕಾಗಿದೆ ಅಂತ.
ನಾನು ಟ್ರಾಫಿಕ್ ಅದ ಅಂತೀನಿ, ಹೆಂಗಿರ್ತಾರಪ್ಪ ಬೆಂಗಳೂರಾಗ ಅನ್ಸ್ಬಿಡ್ತೈತಿ.
ಹ್ಞೂ
ಭಾಳ ಪೇಷನ್ಸ್ ಬೇಕು ನಮ್ಮಂತವ್ರಿಗೆ, ಆಗಲ್ಲ ಇಲ್ಲಿ ಟ್ರಾಫಿಕ್ ಅಂದ್ರೆ. ಅಲ್ಲಿಂದ ಇಲ್ಲಿ ಮನ್ಯಾಗ ಇರ್ತೀವಿ ನಾವು.
ಹ್ಞೂ ಎರಡು ಕಿಲೋಮೀಟರ್ ಬರಕ ಅರ್ಧ ಗಂಟೆ ತೊಗೊಂಡ್ರಿ, ಇಪ್ಪತ್ತು ನಿಮಿಷ ತೊಗೊಂಡ್ರಿ. ಹಂಗೆ ಮತ್ತೆ ಜೀವನ.
ಮತ್ತೆ ಮತ್ತೆ ದೂರ ದೂರ ಬೇರೆ ಬೇರೆ ಊರ್ ಕಂಡ್ರೆ ಹಂಗ ದೂರ ದೂರ ಬೇರೆ ಬೇರೆ ಊರು.
ಹೇಳ್ರಿ ಸರ. ನಾರಾಜ್ ಇರ್ಲಿ, ನಾರಾಜ್ ಮಾಮ ಜೊತೆ ಇರ್ತೀನಿ ಇಲ್ಲೇ. ಹಾಂ ಇರ.
ಇಲ್ಲ.
ಈರಪ್ಪ.
Airport ಬಸ್ ಬರ್ತಾವಂತ್ರಿ. ಅದನ್ನ ಅಂದಾಜು ಲೆಕ್ಕ ಮಾಡ್ರೆ ಅದು ಮತ್ತು ಈ ಓಲೋ ಗಾಡಿಗಳು ಅಷ್ಟೇ ಸೇಮ್ ಆಗ್ತಾ. ಹಾಗಾಗಿ ಈಗ ಓಲೋ ಗಾಡಿನ ನಮ್ಮ ಮಳೆ ಬುಕ್ ಮಾಡ್ಯಾನ್ರಿ. ಅದು ಆದ್ರೆ ಆರುನೂರು ರೂಪಾಯಿ ಅಂತ, ಅದ್ರಾಗ ಆದ್ರೆ ನೂರೈವತ್ತು ರೂಪಾಯಿ ಟಿಕೆಟ್ ಅಂತ. ಹಾಗಾಗಿ ಹೊಂಟಿ ಆದಷ್ಟು ಬೇಗ ಹೋಗ್ಬೇಕು. ಬರೀ ಗಾಡಿ ನೋಡೋಣ ಕುತ್ಕೊಂಡು ಎಣಿಸ್ತವನು ಮನೇದು ಗಾಡಿ ಕೌಂಟ್ ಮಾಡಲೆ.
ಎಂತ ಬಾಬಾ ಎಷ್ಟು ಸ್ಪೀಡ್ ಹೋಗ್ತಾನೆ
ಊರ ಹೆಸರು ಬರೋದಿಲ್ಲ, ಕದಿರಿ, ತೋತಾಪುರಿ, ಕದಿರಿ ಅಂತ. ಕದಿರಿ ನಮ್ಮ ಕಡೆ ಕದಿ ಅಂದ್ರೆ ಕದಿ ಅಂದಂಗೆ, ಕೊಳ ಮಾಡಂದಂಗೆ.
ಮತ್ತು ಇಲ್ಲಿಂದ ಏರೋ ಏರ್ಪೋರ್ಟಿಗೂ ಬಸ್ ಅದಾವ ರೀ, ಎ ಸಿ ಬಸ್. ಅದ್ರ ಟೈಮಿಂಗ್ ಗೊತ್ತಿಲ್ಲ, ಆದ್ರೆ ನೋಡ್ಬೇಕು.
ಬ್ರೋ ರ್ಯಾಪಿಡ್ ಸಾರಿ ರ್ಯಾಪಿಡ್
ಎಲ್ಲಿ ಮಾಡ್ತೀಪ್ಪ?
ಇಲ್ಲ,
ಬಂತ್ರಿ ಓಲಾ ಮಾಡಿದ್ವಿ, ಗಾಡಿ ಬಂತ ಹತ್ಬೇಕು ಇನ್ನೇನು. One hour half an hour ಹೋಗ್ತಾನೆ? ಒನ್ ಅವರ?
ಫಾರ್ಟಿ ಫೈವ್ ಮಿನಿಟ್ಸ್ ಆದ್ರೂ ಬೇಕು.
ಹೌದಾ? ನಮ್ಮ ಮುಂದೆ ಎರಡು ತಾಸು ಹುಡುಕ್ತಿಲ್ಲಪ್ಪ ಹೋಗಕ್ಕೆ.
ಟ್ರಾಫಿಕ್ ಇದೆಯಲ್ಲ.
ಹ್ಞೂ, ಟ್ರಾಫಿಕ್ ಸಮಸ್ಯೆ. ಅಂತಿಂತ ಗಾಡಿ ಬಂತು ಹೊಂಟೀವಿ ರೀ. ನೋಡೋಣ ಎಷ್ಟು ಎಷ್ಟು ತಾಸು ಮುಟ್ತೀವಿ ಅಂತ. ಸರಿ ಮನೆ ಬೆಂಗಳೂರು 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 ಬಾಗಲಕೋಟೆ ಬೆಂಗಳೂರು.
ಇಲ್ಲೇ ಅದಾರ ಬಾಗಲಕೋಟ್ ಬೆಂಗಳೂರು ಅನ್ನತ್ತ
ಓಪ ಏರ್ಪೋರ್ಟಿಗೆ ಹೊಂಟೀರಿ? ಏರ್ಪೋರ್ಟಿಗೆ ಹೊಂಟಾರ್ರಿ ಅವ್ರು, ಫುಲ್ಲು ಖುಷಿ.
ಟರ್ಮಿನಲ್ ಟೂ
ಹಾಂ, ಟರ್ಮಿನಲ್ ಟೂ ಹೊಂಟಾರ ಏರ್ಪೋರ್ಟಿಗೆ.
ತನು ಮಾಮ ಅವರು ಮುಂಜಾನ ಪೃಥ್ವಿ ಮಾತಾಡ್ತಾರೆ.
ಬೆಂಗಳೂರು ನೋಡ್ರಿ. ಹ್ಞೂ, ಕೊಡು. ಹಲೋ. ಹಾಂ, ಏನಿದು ಮಾಲ?
ಮಾಲ್ ಆಫ್ ಏಷ್ಯಾ.
ಹಾಂ, ಮಾಲ ಪೇಶ. ಏನು ಮಾಡೋದು ಇದು? ಮಾಲನ?
ಏನ್ ಮಾಡೋದಂದ್ರೆ ಮಾಲ್ ಶಾಪಿಂಗ್ ಮಾಡೋದ
ಮಾಲ್ ಶಾಪಿಂಗ್ ಮಾಡೋದ? ಹೆಂಗೆ ಈಗ ಹೋಗ್ಬೇಕಂತ ಜಿಗಿ ಬಿಡ್ಬೇಕು ಇಲ್ಲಿಂದ ಈಗ?
ಜಿಗಿರ್ಲೆ
ಮಾಲ Mall of Asia, mall of Asia ಅಂತೇಳಿ ಕೂಡಿಸಿ ಹೇಳ್ತಿ.
Mall of Asia.
ಮಾಲ್ ಆಫ್ ಏಷ್ಯಾ. ಅಯ್ಯೋ ಅದು
ಮಾಲ್ ಆಫ್ ಏಷ್ಯಾ ಮಾಲ್ ನೋಡ್ರಿ, ದೊಡ್ಡದ. ದೂರಿಂದ ನೋಡ್ಬಿಡೋದು ನಾವು. ಹೋಗಕ್ಕೆ ಮತ್ತೊಂದು ದಿವ್ಸ ಬರ್ಬೇಕಿನ್. ನಮ್ಮ ಮಳೆಯಾರ ಕರ್ಕೊಂಡು ಹೋಗಿ ಊರಿಗೆ ಹೊಂಟಾನ್ರಿ.
ನೀವು ಬಂದಿರಂದ್ರ ಕರ್ಕೊಂಡು ಹೋಗ್ತಿದ್ನಪ್ಪ.
ಒಂದು ಟ್ರೈನ್ ಬುಕ್ ಆಗೈತಿ, ಎಮರ್ಜೆನ್ಸಿ ಹೋಗೋದೈತ್ರಿ ಊರಿಗೆ. ಹಂಗೆ ಹ್ಞೂ, ಅಲ್ಲ ನೈನ್ತ್ ನೈನ್ತ್ ನೈಟ್ ನೀ ಎಂಟಕ್ಕೆ ಹೊಂಟಿ.
ಎಂಟನೇ ತಾರೀಕು ನೈಟ್ ಅಲ್ಲ ಮಾಮ?
ಹಿಂಗದ ನೋಡ್ರಿ ಬೆಂಗಳೂರು. ಅದೊಂದು ಮಾಲ್ ಆಫ್ ಏಷ್ಯಾ ತೋರಿಸಿದೆ ರೀ, ನೋಡ್ಬಿಟ್ಟಿವಿ, ಇಲ್ಲೇ ಕಣ್ ತುಂಬ್ಕೊಂಡ್ವಿ.
ಈಗ
ಈಗ ಕೆಂಪೇಗೌಡ ರೈಲ್ವೆ ನಿಲ್ದಾಣ ತೋರಿಸ್ತಾನ.
ರೈಲ್ವೆ ನಿಲ್ದಾಣ ಅಲ್ಲ, Airport.
ಕೆಂಪೇಗೌಡ ರೈಲ್ವೆ ನಿಲ್ದಾಣ ಕನ್ನಡದಾಗ ಶಿಲ್ಪ ಅದ.
ಏ ವಿಮಾನ ನಿಲ್ದಾಣ ರೀ ಕಂದ.
ನಾ ಏನಂದೆ?
ಮತ್ತೆ ವಿಮಾನ ನಿಲ್ದಾಣ ಇದು ನೀವು ರೈಲ್ವೆ ಸ್ಟೇಷನ್ ಅಂತ ಹೇಳತ್ತೀರಿ.
ರೈಲ್ವೆ ನಿಲ್ದಾಣ,
ಕೆಂಪೇಗೌಡ ವಿಮಾನ ನಿಲ್ದಾಣ ಅಂದೆ ನಾನು, ರೈಲ್ವೆ ಸ್ಟೇಷನ್ ಅಂದೆ ನಾ ಏನ್ರ?
ವಿಮಾನ ನಿಲ್ದಾಣ. ಹಾ
ಆ ತಪ್ಪಿದಲ್ಲಿ ಕ್ಷಮೆ ಇರಲಿ. ನಾವು ಯಾಕಂದ್ರೆ ನೂರ ಮೂವತ್ತರ ಫಾಸ್ಟ್ ಹೊಡಿತೀವಿ ರೀ ಗಾಡಿ, ಹಾಗಾಗಿ ಕೆಂಪೇಗೌಡ ರೈಲ್ವೆ ಸಾರಿ ವಿಮಾನ ನಿಲ್ದಾಣಕ್ಕೆ ಹೊಂಟೀವಿ. ಬರ್ರಿ ಕರ್ಕೊಂಡು ಹೋಗ್ತೀನಿ. ನನ್ನ ಹೆಂಡತಿಗೆ ಎಷ್ಟಾಗಿ ಬಂದೈತೆ, ನಾ ಏನು ತೊರ್ಲಿಸಿ ನೋಡ್ರಿ.
ಇದು ಹನುಮ Airport.
ಹಾ ಮುಂದೆ ಐತಿ ಕಂದ.
ಕಾರ್ಗೋ ಸೌಲಭ್ಯಗಳಂದ್ರೆ
ಅದು ಇದು ಬರ್ತಾವಲ್ಲ ಮಾಮ, ಟ್ರಾನ್ಸ್ಪೋರ್ಟ್ ವೆಹಿಕಲ್
ಹ್ಞೂ ಇಲ್ಲಿ ಪಾರ್ಕಿಂಗ್ ಏರಿಯಾ ಇಲ್ಲಿಂದ ಐತಿ.
ಕಷ್ಟ
ಇಲ್ಲಿ ಚೆಕಿಂಗ್.
ಹ್ಮ್
ಚಂದ ಐತಲ್ಲ?
ಹ್ಞೂ, ಅಲ್ಲಿಂದ ಗ್ರೀನ್ ಗ್ರೀನ್ ಆರ
ಇಲ್ಲ ಹಿಂಗೈತಿ.
ಎಷ್ಟು
ಗಿಡಗಳು ಹಚ್ಚಾರ ಕರೆ, ದೊಡ್ಡ ಹಚ್ಚಿಲ್ಲ, ಅಲ್ಲೇ ಸ್ವಲ್ಪ ಶೋಗೆ ಹಚ್ಚಾರ.
ಶೋ ಮತ್ತು ಮಾಮ
ದೊಡ್ಡ ದೊಡ್ಡ ತೆಂಗಿನ ಗಿಡ ಬೇವಿನ ಗಿಡ ಹಚ್ಚಿದ ಹಚ್ಚಿದ್ರೆ ಮತ್ತೆ ಅನುಕೂಲ ಆಕೈತಿ
ದೊಡ್ಡ ದೊಡ್ಡ ಮರ ಹಚ್ಚಿಲ್ಲ.
ಅದಕ್ಕೆ
ನೆರಳಿಗೆ, ಆತ ಒಂದು ಪರಿಸರ ಬೆಳಿತೈತೆ. ಸಣ್ಣ ಸಣ್ಣ ಗಿಡ ಹಚ್ಚಾರ. ಶೋ ಶೋ
ನೀವು ಹಚ್ಚಂತ್ರ ಬರ್ರಿ, ಒಂದೆರಡು ಮರನ ಹಚ್ಚೋರಿ.
ಹ್ಞೂ, ಬ್ರಿಡ್ಜ್ ಅಂತ ದೊಡ್ಡ ಬೋರ್ಡ್ ಹಾಕ್ಯಾರ ಮುಂದಲ್ಲಿ.
ಎಲ್ಲಿ
ಇಲ್ಲಿ ಮುಂದೆ ಬಂತು ಬ್ರಿಗೇಡ್ ಅಂದ್ರೆ
ಬ್ರಿಗೇಡ್ ಅದು ಬ್ರಿಗೇಡ್ ಅನ್ನೋದು ಒಂದು ಕಂಪ್ನಿ, ಬ್ರ್ಯಾಂಡೆಡ್ ಕಂಪ್ನಿ ಅದು.
ಕಂಪನಿ. ಹಾಂ
ಹ್ಞೂ, ಇಂಡಿಯನ್ ಬ್ರ್ಯಾಂಡೆಡ್ ಕಂಪ್ನಿ.
ಬ್ರಿಗೇಡ್
ಹ್ಞೂ,
ಟೂ ಅಲ್ಲ, ಟರ್ಮಿನಲ್ ಟೂ.
ಹಾಂ, ಟರ್ಮಿನಲ್ ಟೂನಾ?
ಹಾ ನೋಡು, ಒಂದ್ ಸೆಕೆಂಡ್ ಚೆಕ್ ಮಾಡಿ. ಹೌದಲ್ಲ?
ಎಲ್ಲಿ
ಇದಕ್ಕೂ ಇಂಪ್ರೂವ್, ಇದಕ್ಕಿಂತ ಇದಕ್ಕಿಂತ ಇಂಪ್ರೂವ್ ಆಗ್ಬೋದು ಮುಂದಿನ.
ಟರ್ಮಿನಲ್ ಟೂ ಹೋಗ್ತಾ ಇದ್ದೀವಿ ರೀ. ಅವಾಗ ಒಂದು ಏನೋ ಮಾಡ್ಬೇಕಂದ್ರೆ ಪರಿಸರ ಒಟ್ಟ ಗಿಡಗಳು ಹಚ್ಚ ಮಾಡ್ಬೇಕಂತ ಬರ್ತೈತಿ ರೂಲ್ಸ್ ಬರ್ತ
ಹ್ಮ್ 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 ಹೌದು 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 ಪಕ್ಕ ಬರ್ಬೇಕು
ಹಾಂ,
ಬರ್ತಾ ಬರ್ತಾ.
ಹಂಗಂದ್ರೆ ಆತ್. ಇವಾಗಲೂ ಬರ್ಬೇಕು, ಇವಾಗಲೂ ಬರ್ಬೇಕು. ಎಷ್ಟು ಬಿಸಿಲು ಆಗ್ತಿತ್ತು ಗೊತ್ತಾ? ಎಷ್ಟು ಟೆಂಪ್ರೇಚರ್ ಹೈ ಆಗತ್ತದ.
ಟರ್ಮಿನಲ್ ಟೂ ಇದು ಬೋರ್ಡ್.
ಟರ್ಮಿನಲ್ ಟು. ಹಾಂ,
ಅಣ್ಣ, ರಿಟರ್ನ್ ಹೋಗಕ್ಕೆ ಯಾವ ಬಸ್ ಸಿಗ್ತಾವ ನನಗೆ ಇಲ್ಲಿ?
ಎಲ್ಲಿಗೆ ಹೋಗೋಕೆ ಸರ್?
ಮತ್ತೆ ರಿಟರ್ನ್ ನಾನು ಬೆಂಗ್ಳೂರಿಗೆ ಹೋಗ್ಬೇಕು.
ಬೆಂಗಳೂರ್ಗಾ?
ಹಾ.
ಎಲ್ಲಿಂದ?
ಹೆಬ್ಬ ಹಾ ಹಾ ಹೆಬ್ಬಾಳ.
ಏರ್ಪೋರ್ಟಿಂದನಾ? ಎಲ್ಲಿಗೆ ಹೋಗ್ಬೇಕು ಸರ್ ನೀವು? ಹೆಬ್ಬಾಳಕ್ಕೆನಾ?
ಹಾ.
ಅದೇ ಟ್ಯಾಕ್ಸಿ ಬುಕ್ ಮಾಡ್ಬೋದು.
ಹೌದಾ?
ಅಂದರೆ ರ್ಯಾಪಿಡೋ ಎಲ್ಲ ಸಿಗ.
ಇದೇನಪ್ಪ?
ಇದೇ ಟರ್ಮಿನಲ್ ಟೂ ಗ್ರ್ಯಾಂಡ್ ಇರೋದು. ಯಾವ ವರ್ಲ್ಡ್ ಒಳಗೆ ಈ ಥರ ಆರ್ಕಿಟೆಕ್ಟ್ ಇಲ್ಲ.
ಹೌದಾ?
ಹೌದಾ?
ಹ್ಮ್.
ಚಂದ ಐತಲ್ಲ ಟರ್ಮಿನಲ್ ಟು ಅಂತ ನೋಡ್ರಿ ಇದು.
ಹ್ಞೂ. ಇದ್ರಲ್ಲಿ ಮಂಗೆ ತನ್ಮಯ್ ಮೊದಲೇ ಉಸ್ಕೊಂತಾನ.
ಏ ಎಬ್ಸಕಂದ್ ಎಬ್ಸ್ ಎಬ್ಸ್ ಎಬ್ಸ್ರಿ,
ತನ್ಮಯ್ ತನ್ಮಯ್ ಎದ್ದೇಳ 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 ಬಂಗಾರ.
ಮಾತಾಡಕ್ಕೆ ಗೊತ್ತಿಟ್ಟು ಎದ್ದೇಳ್ಕಂದ ಬಂತೇಳಿ ಹೇಳೇನು.
ಟರ್ಮಿನಲ್ ಟೂಗೆ ಬಂದ್ವಿ, ಕೇಳ್ಕೊಂಡು ಹೋಗ್ತಾ ಇದ್ವಿ. ನಾವೇ ಆರಾಮಾಗಿ ಬರ ಹತ್ತಿಲ್ಲ. ನಮ್ಮ ಹುಡುಗಿ ಪಾಪ ಬ್ಯಾಗ್ ಹಿಡ್ಕೊಂಡು ಎಷ್ಟು ಚಂದ ಐತೆ ನೋಡ್ರಿ ಇದು. ಟರ್ಮಿನಲ್ ಟೂ ಒಳಗೆ ಎಂಟ್ರೆನ್ಸ್ ಏನಂತಾರೆ ಗೊತ್ತಿಲ್ಲ ನಮ್ಗೆ ಅಷ್ಟೊಂದು, ಒಟ್ಟು ತೋರ್ಸಾಕತ್ತೀನಿ ಇತ್ತು. ಅಪರೂಪಕ್ಕೆ ಒಳಗೂ ಯಾರಿಗೂ ಬಿಡಂಗಿಲ್ಲ ಅಂತ ಇಲ್ಲಿ. ಏನಾದರೂ ಹಿಂಗೆ ಹೋಗೋರು ಮಾತ್ರ ಬರ್ಬೇಕಂತ, ಇಲ್ಲ ಟ್ಯಾಕ್ಸಿ ಡ್ರೈವರ್.
ಎಷ್ಟು ವಿಷಯ ಗೊತ್ತಾಗ.
ಏರ್ ಇಂಡಿಯಾ ಅಲ್ಲ ಅಕ್ಕ ಇದು?
ಹಾಂ, ಏನು
ಹಾಂ, ಏರ್ ಇಂಡಿಯಾ ನಾವು ಮಾಡಿದ್ದೆ. ಇಂಡಿಗೋ ಆತು ಬಿಜಿ ಇತ್ತು, ಸಿಗಲಿಲ್ಲ.
ಫ್ಲೈಟ್ ಫ್ಲೈಟ್ ಮಾಡಿ flight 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 flight.
ಏ ಫ್ಲೈಟ್ ಬಂದು ನೋಡಿ ಮನು, ಹೋದ ಮ್ಯಾಲದ ಆ ಕಡೆ
ಬಾ ಹೋಗಿ.
ಎಂಟ್ರಿ ಆಗ್ತಾಯಿದ್ದೀವಿ. ಎಷ್ಟು ಚಂದ ಐತೆ ನೋಡ್ರಿ. ಹೇಳ ಹಚ್ಚ ಹೋಗ್ಬೇಕು ಈಗ, ಬಾ ಹೋಗೋಣ.
ನಾ ಒಳಗೆ ಬಿಡಂಗಿಲ್ಲ ನಾನು.
ಇಲ್ಲ ಹೊರಗೆಲ್ಲ ಇವೆಲ್ಲ ಚೆಕಿಂಗ್ ಎಲ್ಲ ಮಾಡ್ಕೊಡತ್ತನ್ರಿ ನಮ್ಮ, ನಮ್ಗೆ ಗೊತ್ತಿರಲಿಲ್ಲ. ಇಲ್ಲಿ ನೋಡ್ರಿ ಕ್ಯೂ ಮೀನಿ ಅಂತ ಇಲ್ಲೊಂದು ಹೋಟೆಲ್ ಏನೋ ಅದ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ನಾವು ಭಾಳ ಫಾಸ್ಟ್ ಇದ್ವಿ. ಇಲ್ಲಿ ನಾವು ಸೆಲ್ಫಿ ಹೊಡ್ಕೊಳತ್ತಿದ್ವಿ, ಇಲ್ಲಿ ಸೆಲ್ಫಿಲಿ ಹೊಡ್ಕೋಬೇಕತ್ತ, ಅಲ್ಲಿ ಹೋಗ್ರಿ ಅಂತ ಹೇಳಿದ್ರೆ ಇಲ್ಲಿ ಫೋಟೋ ತಗ್ಸೋಕೆ ಬಂದೀವಿ ರೀ.
ನಾವು ಫೋಟೋ ಹೊಡಿತೀವಿ.
ಎಲ್ಲ ತಗ್ಸೋತ್ತಾರು, ನಮ್ಮಳೆ ಫೋಟೋ ಹೊಡಿತೇನೆ. ಈಗ ಮಷಿನ್ಗಳದವ್ರಿ, ಈ ಮಷಿನ್ಗಳು ಏನಂತ ನಂಗೆ ಗೊತ್ತಾಗಲಿಲ್ಲ, ಯಾಕಂದ್ರೆ ನಮ್ಗೆ ಭಾಳ ಗಡ್ಬಿಡಿತ್ತು, ಲೇಟಾಗಿ ಬಂದ್ಬಿಟ್ಟು ನಾವಿನ್ನು ಎರಡು ಅವರ್ ಐತಿ. ಹಾಗಾಗಿ ಚೆಕಿಂಗ್ ಮಾಡಕ್ಕೆ ಕೊಡಾಕತ್ತೀವಿ. ನಮ್ಮ ನಾಲ್ಕು ಗಂಟೆಗೆ ಟ್ರೈನ್ ಐತಿ, ಸಾರಿ ಟ್ರೈನ್ ಬರತ್ತಿ, ಏರೋಪ್ಲೇನ್ ಐತಿ. ಎಂಕ್ವೈರಿ ಮಾಡ್ತಾರೆ ಕರೆಕ್ಟಾಗಿ, ಆಧಾರ್ ಕಾರ್ಡ್ ಫೋಟೋ ನೋಡಿ ಚೆಕ್ ಮಾಡ್ತಾರೆ. ಭಾಳ ಸ್ಟ್ರಿಕ್ಕಾಗಿ ಒಳಗೆ ಕಳಿಸ್ಬೇಕಂತಂದ್ರೆ ಹೊರಗಡೆಯಿಂದ ಯಾರು ಬರೋ ಹಂಗಿಲ್ಲ. ಯಾವ ಪಾಸ್ ಇಲ್ಲೇನು ಕೊಡ್ತಾರೆ ಏನಿದು?
Boarding pass.
Boarding
ಹಾಂ, ಬೋರ್ಡಿಂಗ್ ಪಾಸ್, ಬೋರ್ಡಿಂಗ್ ಪಾಸ್ ತೊಗೊಳತ್ತಾರೆ. ಬೋರ್ಡಿಂಗ್ ಪಾಸ್ ತೊಗೊಳಕ್ರೆ ಒಳಗೆ ಲಗೇಜ್ ಚೆಕ್ ಮಾಡಕ್ಕೆ ಕಳಿಸ್ತಾರೆ.
ಮತ್ತೆ ಎಲ್ಲಿ ಚೆಕ್ ಮಾಡ್ತಾರೆ?
ಒಳಗಡೆ ಬ್ಯಾ ಚೆಕಿಂಗ್.
ಅಂದರ್ ಚೆಕ್ ಆದಾಗ
ಬೋರ್ಡಿಂಗ್ ಪಾಸ್ ಅಲ್ಲೇ ಸಿಗುತ್ತೆ, ಅಲ್ಲೇ ಸಿಗುತ್ತೆ ಕೌಂಟ್ರಿಯಲ್ಲಿ.
ಅಲ್ಲೇ ಸಿಗುತ್ತಾ? ಹಾಂ, ಕೊಡ್ರಿ ಮನು, ಬಾ ಮಾಮಗೆ ಬಾಯ್ ಮಾಡು.
ಕೌಂಟ್ರಿ
ಬರ್ರಿ ರಿಟರ್ನ್ ಬಾಯ್.
ಹ್ಞೂ, ಫೋನ್ ಮಾಡ್ತೀನಿ, ವೇಟ್ ಮಾಡು. ಚಲ್.
ಅಲ್ಲಿ ವೇಟ್ ಮಾಡೋದ್ರಿಂದ
ಹಾಂ, ಓಕೆ ಓಕೆ. ವಾ, ಒಳಗಡೆ ನೋಡಿ ಇಲ್ಲಿ ವ್ಯೂ ಹೆಂಗೈತಿ, ತಂಗಾಳಿ ತಂಪಲ್ಲಿ. ವಾ ಶಿಲ್ಪ ನೋಡ್ರಿ ಹೆಂಗದ. ಓಪಾ ಈ ಅಂತ ನೋಡಿ ಕೌಂಟರ್ ನಂಬರ್ ಇ ಇದೆ ಈ. ಹಾಂ, ಇಲ್ಲಿ ತೊಗೊಂಡಿದಾರಲ್ಲ ಅಂಕಲ್ ಆಂಟಿ. ಹಂಗೆ ಅಲ್ಲಿ ಹೋಗ್ತಾ ಇದ್ವಿ ರೀ. ಮತ್ತು ಅವರು ಬ್ಯಾಗ್ ಚೆಕಿಂಗ್ ಮಾಡಕ್ಕೆ ಹೇಳಿದ್ರು.
ಎಸಿ ಐತಿ.
ಎಲ್ಲ ಎಸಿನ
ಫುಲ್ ಸೆಕ್ಯೂರಿಟಿ ಅದಾರ ಇಲ್ಲಿ.
ಅವ್ನು ಹೇಳಿ. ಹುಷಾರು ಹುಷಾರ ಟಿಕೆಟ್.
ಟಿಕೆಟ್ ಮದ್ದು ಹಿಂಗೆ ಟಿಕೆಟ್ ಎಲ್ಲ ಐತೆ.
ಈಗ ನೋಡ್ರಿ ಬ್ಯಾಗ್ ಚೆಕಿಂಗ್ ಕೊಟ್ಟಿವಿ, ಇಡ್ರಿ. ಅದನ್ನ ಇಡ್ಬೇಕನ? ಜಿಪ್ ಹಾಕಿಲ್ಲ, ಇದು ಕೊಡ್ಬೇಕಾ?
ಕೇಳಂಬರ್ರಿ.
ಬರ್ರಿ ಇಲ್ಲಿ ಬರ್ರಿ.
ಹಾಂ ಸರ್, हाँ ये साथ में लेके जाएंगे, वो भी ऊपर है, चलता नहीं है ये।
ಇಲ್ಲಿ ಫ್ಲೈಟ್ ನಂಬರ್ ಕೇಳತ್ತಾರೆ. ಬ್ಯಾಗ್ ಚೆಕಿಂಗ್ ಆಯಿತು. ಇದ್ರೊಳಗೆ ನಾವು ಯೂಸ್ ಆಗುತ್ತಂತ ಒಂದು ಸೀಸರ್ ಇಟ್ಕೊಂಬಂದೀವಿ ಸಣ್ಣದು. ಅವರು ಸೀಸರ್ ಐತೆ ಅದ್ರೊಳಗೆ ಅಂತಂದರು. ಆಮೇಲೆ ಕೇಳಿದ್ವಿ, ನಡೀತಾ ಹೋಗ್ರಿ ಅಂತಂದ್ರಿ. ಏನಾದರೂ ಬಟ್ಟೆ ಏನೋ ಏನೋ ಬೇಕಾಗಿರ್ತೈತೆ ಅಂತ ತಂದಿರೋದಷ್ಟ. ಓಪ
ಅಲ್ಲಿ ಮನುಷ್ಯನ ಇಟ್ಟಿಟ್ಟ.
ಹಾಂ, ಎಷ್ಟು ಮಸ್ತ್ ಐತಿ. ಸ್ನೇಹಿತರೆ, ಇಲ್ಲಿ ಚೆಕಿಂಗ್ ಮಾಡಾಕತ್ತಿದ್ರು. ಇದ್ರೊಳಗೆ ಹೇಳಿದ್ನಲ್ಲ ನಾನು, ಸ್ವಲ್ಪ ಒಂದು ಸೀಸರ್ ತೊಗೊಂಡೋಗಿದ್ದೆ ಅಂತ. ಅದನ್ನ ಕೇಳಿದ್ರೆ ಆಮೇಲೆ ಪರವಾಗಿಲ್ಲ ನಡೀತೈತಿ ಹೋಗ್ರಿ ಅಂತಂದ್ರು. ಹಾಗೆ ಲಗೇಜ್ನ ಹಿಂದುಗಡೆಯಿಂದ ಅದು ಅಂದ್ರೆ ಫ್ಲೈಟ್ನಾಗ ತೊಗೊಂಡು ನಮ್ಮ ಕೈ ಕೊಡಲ್ಲಲ್ಲ, ಅವ್ರು ಸಪ್ರೇಟಾಗಿ ತೊಗೊಂಬಂದಿರ್ತಾರೆ. ನಾವು ಎಲ್ಲಿ ರೀಚ್ ಆಗ್ತೀವೋ ಅಲ್ಲಿ ಬರ್ತಾವೆ ಬ್ಯಾಗ್ಸ್. ಹಾಗಾಗಿ ಏನು ತೊಂದರೆ ಇಲ್ಲ, ತೊಗೊಂಡು ಹೋಗ್ರಿ ಅಂತ ಹೇಳಿದರು. ಅದ್ರ ಬಗ್ಗೆನೇ ಸ್ವಲ್ಪ ಎನ್ಕ್ವೈರಿ ಮಾಡಕತ್ತಿದ್ರು. ನಾನು ಅಂದ್ಕೊಂಡೆ ಮಕ್ಳದ್ರೊಳಗೆ ಏನೋ ಅಷ್ಟೇನು ಇದು ಮಾಡಲ್ಲ ಅಂದ್ಕೊಂಡೆ. ಆದ್ರೆ ಅದರಲ್ಲಿ ಮಕ್ಳ ವಿಷಯದಾಗನು ಭಾಳ ಅಂದ್ರೆ ಭಾಳ ಚೆಕಿಂಗ್ ಮಾಡ್ತಾರೆ. ಮನ್ವಿತಂದು ಮೇಲೆ ಹಾಕೊಂಡಿರೋಂಥ ಬ್ಲೇಸರ್ ಎಲ್ಲ ತೆಗೆಸಿ ತೆಗಿಸೆಲ್ಲ ಚೆಕ್ ಮಾಡಿದ್ರು ಸ್ನೇಹಿತರೆ. ಒಂಥರ ಹೊಸ ಅನುಭವ, ಭಾಳ ಖುಷಿ ಆಯ್ತು. ಆಮೇಲೆ ಮೇನಾಗಿ ನಮ್ಮ Airport ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಗನ್ನ ಚಂದ ಐತ್ರಿ ಬೆಂಗಳೂರು Airport, ಇಂಟರ್ನ್ಯಾಷನಲ್ Airport ಭಾರಿ ಮಸ್ತ್ ಐತಿ. ಒಂದ್ಸರಿ ಹೋಗಿ ನೋಡ್ರಿ. ಆದರೆ ಒಬ್ಬೊಬ್ರು ಮಾತ್ರ ಯಾವತ್ತೂ ಹೋಗಕ್ಕೆ ಹೋಗ್ಬೇಡ್ರಿ.
ಪಾಸ್ ಸಿಕ್ತರಿ.
ಫೋರ್ ಮೆಂಬರ್ಸಿಗೆ ಫೋರ್ ಬೋರ್ಡಿಂಗ್ ಪಾಸ್.
ಹಾಂ, ಈ ಬಸ್ಸಿಗೆ ನಡಿತೈತಿ ಅಲ್ಲಿ ಬಸ್ಗೆ ಹೋಗಕ್ಕೆ. ಅದಕ್ಕೆ ಇದೆಲ್ಲ ಪ್ಯಾಕ್ ಆಯ್ತು. ಈಗ ನೋಡ್ರಿ, ಎಲ್ಲ ಪ್ರೊಸೆಸಿಂಗ್ ಮುಗೀತು, ಬ್ಯಾಗ್ ಲಗೇಜ್ ಹಾಕಿದ್ವಿ.
ಬೋರ್ಡಿಂಗ್ ಪಾಸ್ ಎಲ್ಲ ತಗೊಂಡ್ವಿ. ಈಗ ಸ್ನೇಹಿತರೆ ಎಲ್ಲ ಪ್ರೊಸೆಸರ್ ಮುಗೀತು, ಬೋರ್ಡಿಂಗ್ ಪಾಸ್ ತಗೊಂಡ್ವಿ.
ಹ್ಞೂ
ಬ್ಯಾಗ್ ಎಲ್ಲ ಲಗೇಜ್ ಎಲ್ಲ ಹೋದ್ವು. ಈಗ ನಮ್ಗೆ ಅಲ್ಲಿ ವೇಟ್ ಮಾಡಕ್ಕೆ ಹೇಳ್ಯಾರಲ್ಲ.
ಹ್ಞೂ ಹ್ಞೂ ಎಲ್ಲ ಗೇಟ್ ನಂಬರ್ ಸೆವೆನ್ ಕೊಟ್ರೆ ಅಲ್ಲಿ ಹೋಗಿ ಎಲೆಕ್ಟ್ರಿಕಲ್ ಚೆಕ್ ಎಲ್ಲ ಮಾಡ್ಬೇಕು. ಇನ್ನೊಂದು ಸ್ವಲ್ಪ ಮೊಬೈಲ್ಸ್ ಚೆಕ್ ಕೊಡ್ತಾರಲ್ಲ, ಅದನ್ನು ಚೆಕ್ ಆದರೆ.
ಹಾಂ, ಎಲ್ಲ ಚೆಕ್ ಅದೊಂದು ಐತೆ, ಮೊಬೈಲ್ ಅವೆಲ್ಲ ಚೆಕ್ ಮಾಡ್ಕೊಂಡು ಆಯಿತು, ಎಲ್ಲ ಮುಗೀತು ಅಲ್ರಿ.
ಹ್ಞೂ
ಅಡ್ಡಿಲ್ಲ, ಮಾಡ್ಕೊ. ಒಂದ್ಸರಿ ಸ್ವಲ್ಪ ಕಷ್ಟ ಆಗತ್ತಾ.
ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗ್ಬೇಕೆಲ್ಲ.
ಹಾಂ, ಮೇನಾಗಿ ಸ್ವಲ್ಪ ಲ್ಯಾಂಗ್ವೇಜ್ ಬರ್ತಿರ್ಬೇಕು. ಅದು ನಮ್ಮ ಕರ್ನಾಟಕ ಎಲ್ಲ ನಡೆಯುತ್ತಾ.
ಹ್ಞೂ, ಆಲ್ಮೋಸ್ಟ್ ಕನ್ನಡ ಎಲ್ಲರೂ ಮಾತಾಡ್ತಾರೆ ಇಲ್ಲಿ.
ಕನ್ನಡ ಆಲ್ಮೋಸ್ಟ್ ಮಾತಾಡ್ತಾರೆ, ಎಲ್ಲ ಸ್ಟಾಫು ಮಾತಾಡ್ತಾರೆ ಕನ್ನಡ.
ಹಾಂ ಹ್ಞೂ
ಬೇರೆ ಕಡೆ ಆದ್ರೆ ಕಷ್ಟ.
ನಿಂದ್ರ ಸೆವೆನ್ ಗೇಟಲ್ಲಿ ನೋಡ್ಬೇಕು. ಈಗ ನಾವು ಗೇಟ್ ಕಡೆ ಬಂದ್ರಿ. ಲಾಸ್ಟ್ ಇದೊಂದು ಪ್ರೊಸೆಸಿಂಗ್ ಮುಗೀತಂದ್ರೆ ಮುಗೀತು, ಆಮೇಲೆ ಮತ್ತೆ ಫ್ರೀಯಾಗಿ ಮಾತಾಡ್ಬೋದು ಸ್ವಲ್ಪ.
ಕೇಳೋಣ. ಹಾಂ ಸರಿ, ಕೇಳೋಣ.
ಹಾಂ, ಕಮ್ ಸರ್, ಹೆಂಗೆ ಬರ್ತದೆ ಅದು?
ಹೆಂಗೆ ಡೆವಲಪ್ ಆಗತ್ತೆ ಚೆಕಿಂಗ್ ಆಯ್ತು ರೀ
ಕರೆ ಅಲ್ಲ, ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಬಾರಿ ಮಸ್ತ್ ಐತ್ರಿ.
ಅಲ್ಲ. ನೋಡಿ ಎಷ್ಟು ಚೆನ್ನಾಗೈತೆ ನೋಡಿ ಗಾರ್ಡನ್.
ಯಾವ್ದೋ ಲೋಕಕ್ಕೆ ಬಂದಂಗ ಆಗೈತಿ.
ಬೇರೆ ಯಾವುದೋ ದೇಶದಾಗಿದ್ದೀವಿ ಅನ್ಸತ್ತೆ. ಓ ಬಂಗಾರ, ಓ ಅಲ್ಲಿ ನೀರು ಜಲಪಾತ ಐತೆ, ತೋರಿಸ್ತೇನೆ, ಜ ಮಿನಿ ಜಲಪಾತ
ಹಾ ಚಂದ ಐತಿ ಅಲ್ಲ. ಫ್ಲೈ ಫ್ಲೈಟ್ ಒಳಗೆ ಎಷ್ಟು ಖುಷಿ ಬೀಳ್ತೇವೆ ಗೊತ್ತಲ್ಲ, ಇಲ್ಲಿಂದ
ಅಲ್ಲ. ಇಲ್ಲ ಗನ ಚಂದ ಐತಿ. ಟೈಮ್ ಇಲ್ಲ, ಭಾಳ ಕಡಿಮೆ ಐತಿ ನಮ್ಗೆ ಟೈಮ್, ಆದರೂ ವಿಡಿಯೋ ಮಾಡಾಕತ್ತೀವಿ.
ಆದ್ರೆ ನಮ್ದು ಇನ್ನೂ ಫ್ಲೈಟ್ ಇರೋ ಟೈಮಿಗೆ ಒನ್ ಅವರ್ ಡಿಲೇ ಆಗೈತ್ರಿ ಫ್ಲೈಟ್.
ಹ್ಞೂ ಅವ ನಮ್ಮ ಫ್ಲೈಟ್ ಡಿಲೇ ಆಗೈತೆ. ಆಮೇಲೆ ನಮ್ಮಂದ್ರೆ ಎಷ್ಟೋ ಜನ ನೋಡ್ರಿಲ್ಲ, ಎಸ್ಪೆಷಲಿ ನಮ್ಗೆ ಅನ್ ಹ್ಞೂ ನೋಡ್ರಿ ಹೆಂಗಿರುತ್ತೆ ನೋಡ್ರಿ Airport. ನಿಜ ನಮಗೂ ವಿಷಯ, ನಾವು ಫಸ್ಟ್ ಟೈಮ್ ಬರತ್ತೀವಿ, ಹಂಗಾಗಿ ಎಕ್ಸೈಟ್ಮೆಂಟಿಗೆ ಹೆಂಗೆ ಮಾತಾಡಿ ನನಗೆ ಗೊತ್ತಿಲ್ಲ. ಇಲ್ಲಿ ಬ್ಲೂಟೂತ್ ಚಾರ್ಜರ್ ಎಲ್ಲನೂ ಹಾಕಿದ್ರಿ, ಎಲ್ಲ ಚೆಕಿಂಗ್ ಆಗಿ ಬಂತು. ಚಪ್ಪಲ್ ಕೂಡ ನಮ್ಮ ಮನ್ವಿತ್ ನೋಡ್ರಿ ಇಲ್ಲಿ, ಕೋಟ್ ಕೂಡ ಒಂದು ಇದೆಲ್ಲ ಚೆಕ್ ಮಾಡಿದ್ರೆ. ಮನೆ ಹೆಂಗೆ ಚೆಕ್ ಮಾಡಿದ್ರು ಅವ್ರು ನನಗೆ ಎಲ್ಲ ಎಲ್ಲ ಚೆಕ್ ಮಾಡಿದ್ರು. ಇನ್ನಲ್ಲಿ ಬ್ಯಾಗ್ ತಗೋಬೇಕು ನಡಿ. ಸ್ವಲ್ಪ ಸ್ವಲ್ಪ ತೋರ್ಸಾಕಿದ್ರಿ ನಿಮಗೆ, ಗಡ್ಬಿಡಿ ಭಾಳ ಆಯ್ತು, ಹೋಗಿ ನೋಡಿ ಮತ್ತೆ.
ನೋಡಿ ಐತಿ, ಸೂಪರ್ ಆಗೈತಿ, ಬಾರಿ ಮಸ್ತ್ ಐತ್ರಿ. ನೋಡಿದ್ರು ನೋಡ್ತಾನೆ ಇರ್ಬೇಕಂತ ಅದ. Airport ಇಲ್ಲಿ ಚೆಕಿಂಗ್ ನಡ್ದೈತಿ. ಬರ್ರಿ ಆತ್ರಿ, ಎಲ್ಲ ಮುಗೀತು. ಚಂದ ಐತಿ ಪ್ಲೇಸ್. ನಿಂತಾರ ಹೋಗಲ್. ಈಗ ಎಲ್ಲಿ ವೇಟಿಂಗ್ ಮಾಡ್ಬೇಕು ಅನ್ಸುತ್ರಿ ನಾವು. ನಮ್ದು ಲಗೇಜ್ ಇನ್ನೂ ಬಂದಿಲ್ಲ ಕೈ. ಒಂಥರ ಹೆದರಿಕೆ ಹೆದರಿಕೆ ಆಗತ್ರಿ, ಎಲ್ಲೋಕ ನಮ್ಮ ಬ್ಯಾಗ್ ಅನ್ನಂಗೆ ಆಗ್ಬಿಡ್ತೈತಿ. ಅವ್ರು ಮುಲಾಜೆಲ್ಲ ತೊಗೊಂಡೋಗ್ಬಿಡ್ತಾರೆ.
ಪೈನಾಪಲ್
ಹಾ ಹೌದು, ಚಂದ ಐತೆ ಎಲ್ಲ ಗಾರ್ಡನ್.
ಎಲ್ಲಿ ಎದ್ರ ಗಿಡ ನೋಡಿ.
ಏನೋ ಡಿಫ್ರೆಂಟ್ ಐತಿ ನೋಡಿ.
ಹಾಂ ಡಿಫ್ರೆಂಟ್ ಐತಲ್ಲ
ಶೋಕೇಸ್ ಎಲ್ಲ ಔಟ್ ಆಫ್ ಕಂಟ್ರಿ ಎಲ್ಲ ಮಾಡಿಸಿರ್ತಾರ. ಬರ್ರಿ,
ಶೋಕೇಶ್ ಎಲ್ಲ ರಿಯಲ್ ಗಿಡನ ಅದೇ.
ಅದೇ ರಿಯಲ್ ಗಿಡನ ಶೋಗೆ.
ಬೋರ್ಡಿಂಗ್ ಪಾಸ್ ಆತ್ರಿ, ಲಗೇಜ್ ಆತು.
ಹಾ ಎಲ್ಲ ಆಯ್ತು.
ನಿಪಲ್ ಇಲ್ಲೇ ಬರ್ತಾರೆ, ಚಂದ ಐತೆ ನೋಡ್ರಿ. Airport ಒಳಗೆ ಶಾಪಿಂಗು ಮಾಡ್ಬೋದು, ಟೀಮ್ ಹಾಡ್ತಾನೆ ಅಂತೇಳಿ ನೋಡ್ರಿ, ಏನೆಲ್ಲ ಅದಾವ. ಅಷ್ಟು ಗೊತ್ತಿಲ್ಲ ರೀ, ಎಕ್ಸ್ಪ್ಲೇನ್ ಮಾಡಕ್ಕೆ ಟೈಮ್ ಇಲ್ಲ, ಟೈಮ್ ಭಾಳ ಆಗಿಬಿಟ್ಟಿದೆ. ಹೊಂಟೀವಿ. ಫಸ್ಟ್ ಫಸ್ಟ್ ಲೆದರ್ ಬ್ಯಾ ಲೆದರ್ ಬ್ಯಾಗ್ಸ್, ಟಾಯ್ಲೆಟ್ಸ್ ಅಂತ ಕೊಟ್ಟರೆ ಇಲ್ಲ ಗೊತ್ತಿಲ್ಲ. ಇವು ಟಾಯ್ಲೆಟ್ ಹೋಗೋಣ ನಮ್ಮ ಹುಡುಗ. ಹಾಂ ಸ್ವಲ್ಪ
ಹ್ಞೂ ಗೊತ್ತಿಲ್ಲ. I think ಇದೆ ನೋಡ್ರಿ ಲಪಾಂಜ್.
ಫ್ಲೈಟಿಗೆ ಫ್ಲೈಟಿಗೆ ಲೇಟ್ ಆದ್ರೆ ಹೆಂಗೆ ಹೋಗ್ತಿರ್ತಾರೆ. ಮೇಕಪ್ ಏ ಮೇಕಪ್ ಇದು ಐತಿ, ಬ್ಯೂಟಿ ಪಾರ್ಲರ್ ಸರ್.
ಹಾ ಹೌದು,
ಏನು ಓದಕ್ಕೆ ಬರಲ್ಲ ನಮಗೆ, ಏನೇನು ಇಂಗ್ಲೀಷ್ ಹೆಂಗೆ ಕೊಟ್ಟಾರ ನೋಡ್ರಿ. ವಾವ್,
ಎಲ್ಲ ಐತ್ ನೋಡಿ ಇಲ್ಲಿ, ಶಾಪಿಂಗ್ ಮಾಡ್ಬೋದು.
ಹ್ಞೂ ಎಷ್ಟು ರೇಟ್ ಕಾಸ್ಟ್ಲಿ ಐತಿ ಯಾರಿಗೂ ಗೊತ್ತು. ಶಾಪಿಂಗ್ ಮಾಡ್ಬೋದು, ತಿನ್ನೋಕೆ ಎಲ್ಲನೂ ಐತಿ, ರೊಕ್ಕ ಇದ್ರೆಲ್ಲ ಸಿಗುತ್ತೆ ಇಲ್ಲಿ. ಇಲ್ಲಿ ನೋಡ್ರಿ ಕುತ್ಕೊಳ್ಳೋ ಹೆಂಗದ ಚೇರ್.
ಹೌದು, ಸ್ನೇಹಿತರೆ, ಎಲ್ಲ ಪ್ರೊಸೀಜರ್ ಎಲ್ಲ ಮುಗೀತು, ಆಲ್ಮೋಸ್ಟ್ ಎಲ್ಲ ಮುಗೀತು, ಪಟ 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 ಆಗ್ಬಿಡ್ತು. ಆಮೇಲೆ ನಾವು ಎಲ್ಲರೂ ಬೇರೆಯವ್ರು ಹೇಳ್ದಂಗೆ ಭಾಳ ಇದು ಟೈಮ್ ತೊಗೋತೈತಿ ಅಂತ ಹೇಳ್ತಾಯಿದ್ರು. ಖರೆ ಟೈಮ್ ತೊಗೋತೈತ್ರಿ ಸ್ವಲ್ಪ. ಅಲ್ಲಿ ಏನಂದ್ರೆ ಪ್ರೊಸೀಜರ್ ಎಲ್ಲ ಫಾಸ್ಟಾಗಿ ನಡೆಸಿಬಿಡ್ತಾರೆ ಎಲ್ಲಾನು. ಹಾಗಾಗಿ ಹಂಗೇನು ಅನ್ಸೋದಿಲ್ಲ. ಯಾಕಂದ್ರೆ ಯಾಕೆ ಅಷ್ಟು ದೊಡ್ಡದೈತ್ರಿ ಅದು, ಹೆಂಗೆ ಟೈಮ್ ಕಳೆದು ಅಂತ ನಮಗೆ ಗೊತ್ತಾಗಲಿಲ್ಲ.
ಹೋಗೋರು ಅಡ್ವಾನ್ಸ್ ಆಗಿರ್ಬೇಕಲ್ಲ.
ಹಾಂ, ಅಡ್ವಾನ್ಸ್ ಆಗಿ ಒಟ್ಟು ಒಂದು ಎರಡು ತಾಸು ಮುಂಚೆ ಇರ್ಬೇಕು ರೀ. ನಾವು ಫ್ಲೈಟ್ ಬರೋಕೆ ಎರಡು ತಾಸು ಮುಂಚೆ ನಾವು ಅಲ್ಲಿ ಏರ್ಪೋರ್ಟಿಗೆ ಹೋಗಿರಬೇಕು. ಹಾಗೆ ಮೊನ್ನೆ ತನು ವಾಶ್ರೂಮ್ಗೆ ಹೋಗ್ತೀನಿ ಅಂದರು, ಹೋಗಿ ನೋಡೋಣ ಬಾ ಹೆಂಗಿರ್ತತೆ. ಯಜಮಾನ್ರು ಕರ್ಕೊಂಡು ಹೋಗಿದ್ರು ಅವ್ರನ್ನ. ಭಾರಿ ಮಸ್ತ್ ಐತ್ರಿ ವಾಶ್ರೂಮ್ ಅದು. ಇಲ್ಲಿ ಒಂದು ಹ್ಯಾಂಡ್ ವಾಶ್ ಮಾಡಿದ್ರೆ ಹ್ಯಾಂಡ್ ಡ್ರೈಯರ್ ಮಾಡಕ್ಕೆ ಒಂದು ಇರುತ್ತೆ ಈ ಕಡೆ ಸೈಡಿಗೆ. ಫಸ್ಟ್ ಎಲ್ಲ ಅದೆಲ್ಲ ನೋಡಿದ್ದು ಒಂದೇ ಸರಿಗೆ ಹೆದ್ರಿ ಬಿಟ್ಟು, ನಾನೇ ಹೆದರಿದ್ದೆ, ತನು ಮನೂ ಹೆದರಿ ಬಿಟ್ರು. ಬೌ ಅನ್ನೋ ಸೌಂಡ್ ಬಂದ್ಬಿಡ್ತ್ರಿ ಅದು ಕೈ ಇದು ಡ್ರೈ ಮಾಡಕ್ಕೆ ಇನ್ನೊಂದು ಇರುತ್ತಲ್ಲ ಈ ಕಡೆ, ಅದು ಭಾರಿ ಸಿಸ್ಟಮೆಟಿಕ್ಕು, ಭಾರಿ ಕ್ಲೀನ್ ನೀಟ್, ಅದೇ ಲಕ್ಸುರಿ ಲಕ್ಸುರಿ ಥರ, ಲಕ್ಸುರಿ Airport ಅಂತಾರಲ್ಲ ಹಾಗೆ Airport ಎಲ್ಲ ಹಂಗೆ ಇರ್ತಾವೆ ಅನ್ಸುತ್ತೆ.
ಎಲ್ಲ ಫಾರಿನ್ ಬಂದ.
ಒಟ್ಟು ನನ್ನ ಭಾಷೆ ಒಳಗೆ ನಂಗೇನು ಅನ್ಸೈತೋ ನನ್ನ ಖುಷಿನ ಆ ಥರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಬಟ್ ಜೀವನದಾಗ ಒಂದ್ಸರಿ ಇಂಥವು ದುಬಾರಿ ಪ್ರಯಾಣ ಒಂದ್ಸರಿ ಮಾಡಿಬಿಡ್ಬೇಕು ರೀ.
ಏನು ಶಾಪಿಂಗ್ ಮಾಡ್ತೀವಿ ಏರ್ಪೋರ್ಟ್ನಾಗ? ಏರ್ಪೋರ್ಟ್ನಾಗ ನೋಡ್ರಿ ಶಾಪಿಂಗ್ ಶಾಪಿಂಗ್ ಮಾಲ್ ಅದಾವ.
ಶಾಪಿಂಗ್ ಮಾಡ್ಸೋಷ್ಟು ಐತೆ ನಮ್ಮ ಕಡೆ.
ಅದ್ರ ರೇಟ್ ಕೇಳಿದ್ರೆ ಗಾಬರಿ ಆಗ್ತೈತಿ,
ಶಾಪಿಂಗ್ ಮಾಡಕ್ಕೆ ಪ್ರೈಸ್ ಟ್ಯಾಗು ಆರಕ್ಷಣಕ್ಕಾಗಲ್ಲ, ಹಂಗಿರೋದು.
ಕುಯ್ಸಕ್ಕೆ ಆಗಂಗಿಲ್ಲ. Airport ಹತ್ತದ ಒಂದು ದೊಡ್ಡ ಕನಸು. ಅದ್ರಾಗ ಮತ್ತೆ ಇಲ್ಲಿ ಶಾಪಿಂಗ್ ಮಾಡೋದಂದ್ರೆ, ಶಾಪಿಂಗ್ ಮಾಡೋದು ಊಟ ಮಾಡೋದು ಬಲ್ಲ ಭಾಳ ಕಷ್ಟ ಐತ್ರಿ ಇಲ್ಲಿ. ಕಷ್ಟ ಅಂತಲ್ಲ, ಈಸಿ ಐತಿ, ರೊಕ್ಕ ಇರ್ಬೇಕು ರೀ, ರೊಕ್ಕ ಭಾಳ. ಎಲ್ಲ ಥರ ಅಂಗಡಿಗಳು ಸಿಗ್ತಾವ್ರಿ ಇಲ್ಲಿ. ಗೊತ್ತಿದ್ದವ್ರು ನಾ ಹೇಳತ್ತಿಲ್ಲ, ಗೊತ್ತಿಲ್ಲವ್ರು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಗೊತ್ತಾಗಲಿಲ್ಲ ಅಂತ ವಿಡಿಯೋ ಮಾಡತ್ತೀನಿ ರೀ ನಾ.
ಬುಕ್ಸ್ ಅಲ್ಲಿ ಸಿಗ್ತಾವ ನೋಡಿ ಓದಾಕ.
ಬುಕ್ಸ್ ಸಿಗ್ತಾವೆ. ಮತ್ತು ಇಲ್ಲಿ ನೋಡ್ರಿ ಆಡೋಕಿದೆ ಐತಿ ಮಕ್ಕಳಿಗೆ.
ಹ್ಮ್.